ಡಿ.ಎಸ್.ಎಫ್ ಫೌಂಡೇಷನ್ ವತಿಯಿಂದ ಯಶಸ್ವಿಯಾಗಿ ಕೋಲಾರ ನಗರದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಸುದ್ದಿಯ ವಿವರ. ಕೋಲಾರ ನಗರದ ಮಹಾಲಕ್ಷ್ಮಿ ಲೇಔಟ್ನ ಗ್ರೀನ್ ಬಿಲ್ಡಿಂಗ್ ಹತ್ತಿರ ಇರುವ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಭಾನುವಾರ ಡಿ.ಎಸ್.ಎಫ್ ಫೌಂಡೇಷನ್ ಹಾಗೂ ಅವಾನ್ ಯುವ ಟ್ರಸ್ಟ್ ಸಹಕಾರದಲ್ಲಿ ನಡೆದ ಉಚಿತ ಮೆಗಾ ಆರೋಗ್ಯ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಡಿ.ಎಸ್.ಎಫ್ ಫೌಂಡೇಷನ್ನ ಕಾರ್ಯದರ್ಶಿ ಅಬ್ದುಲ್ ರಶೀದ್ ಮಾತನಾಡಿ, ಕಳೆದ 2014ರಿಂದ ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು, ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುತ್ತಾ ಬರುತ್ತಿದ್ದೇವೆ. ಪ್ರಥಮ ಬಾರಿಗೆ ಉಚಿತ ಆರೋಗ್ಯ ಶಿಬಿರ ನಡೆಸುತ್ತಿದ್ದೇವೆ. ಕ್ಯಾಂಪ್ನಲ್ಲಿ ತಪಾಸಣೆ ಮಾಡಿಸಿಕೊಂಡ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದರೆ ತಮ್ಮ ಫೌಂಡೇಷನ್ ವತಿಯಿಂದ ಗುಂಪನ್ನು ವೈದೇಹಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸರ್ಕಾರದ ಯೋಜನೆಗಳ ಮೂಲಕ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿಸಲಾಗುವುದೆಂದು ತಿಳಿಸಿದರು. ಬಡವರು ಹೆಚ್ಚು ಹಣ ಖರ್ಚು ಮಾಡಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದುದರಿಂದ ಇನ್ನು ಮುಂದೆ ಪ್ರತಿ 4 ತಿಂಗಳಿಗೆ ಒಮ್ಮೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ನಡೆಸಲಾಗುವುದೆಂದು ಹೇಳಿದರು. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ನಡೆದ ಉಚಿತ ಹೆಲ್ತ್ ಕ್ಯಾಂಪ್ನಲ್ಲಿ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ವೈದ್ಯರುಗಳಾದ Doctor Disha, Doctor Kavya, Doctor Haider, Doctor Parikshit, Doctor Kamakshi ರವರುಗಳು BP, sugar, cancer, kidney, neuro surgery, ಹೃದಯ ಸಂಬಂಧಿಸಿದ ರೋಗಗಳ ಹಾಗೂ ಇತರೆ ಕಾಯಿಲೆ ಇರುವ ರೋಗಿಗಳ ತಪಾಸಣೆ ನಡೆಸಿ ಸೂಕ್ತ ಸಲಹೆಗಳನ್ನು ನೀಡಿದರಲ್ಲದೆ ಉಚಿತ ಔಷಧಗಳನ್ನು ವಿತರಿಸಿದರು. ಉಚಿತ ಹೆಲ್ತ್ ಕ್ಯಾಂಪ್ನಲ್ಲಿ ಸುಮಾರು 200ಕ್ಕೂ ಹೆಚ್ಚು ರೋಗಿಗಳು ಡಾಕ್ಟರ್ಗಳ ಸಲಹೆ ಪಡೆದು ಕ್ಯಾಂಪ್ನ ಸದುಪಯೋಗ ಪಡಿಸಿಕೊಂಡರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಹಾಗೂ ವಿಧಾನ ಪರಿಷತ್ ಸದಸ್ಯ ನಸೀರ್ ಅಹಮದ್, ಕುಡಾ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಕೊಚ್ಚಿಮೂಲ್, ನಾಮನಿರ್ದೇಶಕ ಶಂಷೀರ್, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಅಬ್ದುಲ್ ಖಯ್ಯೂಮ್ ರವರುಗಳು ಆಗಮಿಸಿ ಹೆಲ್ತ್ ಕ್ಯಾಂಪ್ ನಡೆಸುತ್ತಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಡಿಎಸ್ಎಫ್ ಸಂಸ್ಥೆಯ ಅಧ್ಯಕ್ಷ ಮೊಹಮ್ಮದ್ ಖಾಜಾ, ಉಪಾಧ್ಯಕ್ಷ ಖಿಜರ್ ಪಾಷ, ಜಂಟಿ ಕಾರ್ಯದರ್ಶಿ ಮೊಹಮ್ಮದ್ ಇಸಾಕ್ ಬೇಗ್, ಖಜಾಂಚಿ ಅಬ್ದುಲ್ ಖಯ್ಯೂಮ್, ಅವಾನ್ ಯುವ ಟ್ರಸ್ಟ್ನ ಅಧ್ಯಕ್ಷ ನದೀಂ ಪಾಷ, ಉಪಾಧ್ಯಕ್ಷ ಅಬ್ದುಲ್ ಗನಿ, ಕಾರ್ಯದರ್ಶಿ ಜವಾದ್ ಪಾಷ, ಜಂಟಿ ಕಾರ್ಯದರ್ಶಿ ತಾಹಿರ್, ಖಜಾಂಚಿ ತೌಫಿಕ್, ತಜಮುಲ್ ಪಾಷ, ತಾಬಿತ್ ಪಾಷ ಮುಂತಾದವರು ಉಪಸ್ಥಿತರಿದ್ದರು.
ಸರ್, ಹೇಳಿ ಸರ್, ಏನು?
ಸರ್, ಒಂದು ಎಕೋ ಬಂದು ಬೆಂಗಳೂರಲ್ಲಿ 1200ರಿಂದ ಮೇಲೆ ಇದೆ. ಸೊ ಇಲ್ಲಿ ಬಂದರೆ ಪಬ್ಲಿಕ್, ಯಾಕಂದರೆ ಈ ಥರ ಬಡವ್ರ ಜನ ಇರೋ ಜಾಗದಲ್ಲಿ ಈ ಎಕೋನ, ಇಸಿಜಿನ ಎಲ್ಲ ಫ್ರೀ ಮಾಡ್ತಿದ್ದೀವಿ. ಸೊ ಪೇಷಂಟ್ ಫಸ್ಟ್ ಡಾಕ್ಟರ್ ಹತ್ರ ಬರ್ತಾರೆ. ಡಾಕ್ಟರ್ನ ಹತ್ರದಿಂದ ಇಲ್ಲಿ ಬಂದು ಎಕೋ, ಇಸಿಜಿ ಏನಾದರೂ ಇದ್ದರೆ ರೆಫರ್ ಮಾಡ್ತಾರೆ. ಇಲ್ಲಿ ಮಾಡ್ಕೊಂಡು ಮತ್ತೆ ಡಾಕ್ಟರ್ ಹತ್ರ ಹೋಗ್ತಾರೆ. ಇನ್ ಕೇಸ್ ಏನಾದರೂ ಅವ್ರಿಗೆ ಏನಾದರೂ ಆಪ್ರೇಷನ್ಸ್ ಏನಾದರೂ ಬೇಕಿದ್ರೆ.
ತಾವು ಯಾವ ಹಾಸ್ಪಿಟ್ಲ್?
ಬೆಂಗಳೂರು ವೈದೇಹಿ ಆಸ್ಪತ್ರೆ, ಬೆಂಗಳೂರಲ್ಲಿ ವೈಟ್ ಫೀಲ್ಡಲ್ಲಿರುವಂಥ ವೈದೇಹಿ ಹಾಸ್ಪಿಟಲ್. ಸೊ ಸರ್ಜರೀಸ್ ಏನೇ ಇರಲಿ, ಗೌರ್ಮೆಂಟ್ ಸ್ಕೀಮ್ ಇದೆ ನಮ್ಮದು, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ. ಸೊ ಅದ್ರಲ್ಲಿ ನಾವು ಫ್ರೀನೇ ಮಾಡ್ತೀವಿ. ಯಾವುದೇ ಪೇಷಂಟ್ ಇರಲಿ.
ಆಯುಷ್ಮಾನ್ ಕಾರ್ಡ್ ಇದ್ದರೆ ನೀವು ಫ್ರೀ ಮಾಡ್ತೀವಿ.
ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ದರೆ ಫ್ರೀ.
BPL card.
ಅದೇ ration card and Aadhaar card free. In case ಏನಾದರೂ ಯಶಸ್ವಿನಿ ಏನಾದರೂ ಇದ್ದರೆ ಅದರಲ್ಲೂ ಮಾಡ್ತೀವಿ ಫ್ರೀ.
ಲೊಕೇಶನ್ ಎಲ್ಲಿ ಬರ್ತಾನೆ white field?
Sir, white field Saibaba hospital, ITPL.
ಹಾಂ ಹಾಂ.
Thank you.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ನಮಸ್ಕಾರ ಕೋಲಾರ ಜನರಿಗೆ. ನೆನ್ನೆ ಅನೌನ್ಸ್ ಮಾಡಿದ್ವಿ, ಇದು free medical health camp organise ಮಾಡ್ತಾಯಿದ್ದೀವಿ ಅಂತ. ಇವತ್ತಿನ ದಿವಸ ಮಾಡಿದ್ದೀವಿ. ಅಂದಾಗಿ ಇದು ಎಸ್ಪೆಷಲಿ ಇದು ನಮ್ಮ ಮಾಡೋ ಉದ್ದೇಶ ಏನಂದರೆ, ನಮ್ಮ ಕೋಲಾರ ಜನರು ಕೆಲವು ಬಡವರಿದ್ದಾರೆ, ಅಂಥವ್ರಿಗೆ ಬ್ಯಾಂಗ್ಳೂರ್ಗೆ ಹೋಗಿ ಕನ್ಸಲ್ಟೇಷನ್ ಫೀಸ್ ಕಟ್ಟಿ 1000 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಕಟ್ಟೋಕ್ಕಾಗಲ್ಲ ಅಂತ ವೈದೇಹಿಗೆ ರಿಕ್ವೆಸ್ಟ್ ಮಾಡಿ ಇಲ್ಲಿನ ಕರೆಸಿ ಇಲ್ಲೇ ಎಲ್ಲ ಕನ್ಸಲ್ಟೇಷನ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಎಲ್ಲ ಥರದ್ದು ಕಾಯಿಲೆ ಏನಾನ ಇರಲಿ, ಅದ್ರ ಬಗ್ಗೆ ಡಾಕ್ಟ್ರವರು ಚೆಕಪ್ ಮಾಡ್ತಾರೆ. ಏನಿದೆ ನಮಗೆ ಡಿಎಸ್ಎಫ್ ಟೀಮ್ ಅವ್ರು ತನಿಖೆ ಇದು ಮಾಡ್ತಾರೆ. ಅವ್ರು ನಮಗೆ ರೆಫರ್ ಕೊಡ್ತಾ, ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ನಾವು ಅದಕ್ಕೆ ಫಾಲೋಅಪ್ ಮಾಡ್ತಾಯಿದ್ದೀವಿ. ಸುಮಾರು ಬೆಳಗಿಂದ 10 ಗಂಟೆಗೆ ಸ್ಟಾರ್ಟ್ ಆಗಿದೆ ಇದು. ಇನ್ನುವರೆಗೂ ಒಂದು ಸುಮಾರು 100 ಮೆಂಬರ್ಸ್ ಬಂದಿದ್ದಾರೆ. ಆದರೆ ಎಲ್ಲ ಥರ ಕಾಯಿಲೆ ಚೆಕ್ ಮಾಡಿದ್ದೀವಿ. ಎಸ್ಪೆಷಲಿ ಬೇರೆ ಬೇರೆ ಕಾಯಿಲೆ, ಇದು ಥೈರಾಯ್ಡ್ ಇರಲಿಲ್ಲ, ಎಸ್ಪೆಷಲಿ ಅದೊಂದು ಬಂದಿದೆ. ಇನ್ನುವರೆಗೆ ಸ್ವಲ್ಪ ಇನ್ನೂ ಥ್ರೋಟ್ ಥರ ಪ್ರಾಬ್ಲಮ್ ಅದೊಂದು, ಅದು ಹೊಸ ಹೊಸ ಥರ ಬರ್ತಾಯಿದೆ. ಅದಕ್ಕೆ ಸಹ ನಾವು ಇಲ್ಲಿ ಡಾಕ್ಟರ್ಸ್ಗೆ ಹೇಳಿದ್ದೀವಿ, ಅವರು ಅದಕ್ಕೆ ಚೆಕ್ ಮಾಡ್ತಾಯಿದ್ದಾರೆ. ಅಂತೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ದಾರೆ. ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇದ್ದಾರೆ. ಮೆಡಿಸಿನ್ಸ್ ಬಂದು ನಾವು ಇಲ್ಲಿ ಮೆಡಿಸಿನ್ಸ್ ಏನು ಕೊಡ್ತಾಯಿದ್ದೀವಿ ಅಂದರೆ, ಇವರು ಬಿಪಿ, ಶುಗರ್ ಪೇಷಂಟ್ ಯಾವ್ದು ರೆಗ್ಯುಲರ್ ಮೆಡಿಸಿನ್ಸ್ ಯೂಸ್ ಮಾಡ್ತಾಯಿದ್ದಾರೆ, ಅದಕ್ಕೆ ನಾವು ಚೇಂಜ್ ಮಾಡ್ತಾಯಿಲ್ಲ. ಮೊದಲೇ ನಾವು ವೈದ್ಯವ್ರಿಗೆ ಹೇಳಿದ್ದೀವಿ, "You don't change that medicines." ಅಂದರೆ ಏನು ಬೇಸಿಕ್ ಏನಾರು ಇದ್ದರೆ ಪೇನ್ ಕಿಲ್ಲರು, ಗ್ಯಾಸ್ಟ್ರಿಕ್ಕು ಆ ಥರದ್ದು ಕೊಡ್ತಾರೆ. ಯಾಕಂದರೆ ನಾವು ಪರ್ಮಿಷನ್ ಅದೇ ತೊಗೊಂಡಿರೋದು. ಅದು ಮುಖಾಂತರ ಇದು ನಾವು ಫಾಲೋಅಪ್ ಮಾಡ್ತಾಯಿದ್ದೀವಿ.
ಒಳ್ಳೆ ರೆಸ್ಪಾನ್ಸ್ ಪೇಷಂಟ್ ಕಡೆನೂ ಬರ್ತಾ ಇದೆ. ಈ ಥರ ಚೆಕ್ ಮಾಡಿದ್ದೀವಿ, ಬರ್ದು ಕೊಟ್ಟಿದ್ದೀವಿ ಅಂತ. ಕೆಲವ್ರಿಗೆ ಇದರಲ್ಲಿ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಒಬ್ಬರು ಬರ್ದು ಕೊಟ್ಟಿದ್ದಾರೆ. ಮತ್ತು I specialist, ಅದಕ್ಕೆ ಇಬ್ಬರು ಬರ್ದು ಕೊಟ್ಟಿದ್ದಾರೆ, ಅವ್ರಿಗಾಗಿದೆ. ನಮ್ಗೆ ಏನಂದ್ರಲ್ಲ ಇದು ಯಾರ್ಯಾರು ಏನು ಕಂಪ್ಲೇಂಟ್ ಇದೆ, ಜನರಲ್ ಚೆಕಪ್ಪಲ್ಲಿ ಇಲ್ಲೇ ಮಾಡಿ ಮೆಡಿಸಿನ್ಸ್ ಕೊಟ್ಟು ಕಳಿಸ್ತಿರ್ತೀವಿ. ಬೇರೆ ಏನವ್ರಿಗೆ ಹಾರ್ಟ್ ಪ್ರಾಬ್ಲಮ್, I ಏನಾರು ಆಪ್ರೇಷನ್ ಮಾಡಬೇಕಂದ್ರೆ ಇದಕ್ಕೆ ನಾವು ಒಂದು ಟೀಮ್ ಮಾಡಿಸ್ತೀವಿ. ಒಬ್ಬೊಬ್ರು ಅಂದರೆ ನಾವು ಮಾಡೋಕ್ಕೆ ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳಲ್ಲ. ಅಟ್ಲೀಸ್ಟ್ ಒಂದು 15-20 ಮೆಂಬರ್ಸ್ ಬಂದರೆ ಅದಕ್ಕೆ ಗ್ರೂಪ್ ವೈಸ್ ಮಾಡಿ ನಾವೇ ಸಹ ವೈದೇಹಿ ಕರ್ಕೊಂಡೋಗಿ ಏನೇನು ಸ್ಕೀಮ್ಸ್ ಇದೆ, ಗೌರ್ಮೆಂಟ್ ಸ್ಕೀಮ್ಸ್ ಆಗಲಿ ಬೇರೆ ಸ್ಕೀಮ್ಸ್ ಆಗಲಿ, ಅದು ಮಾಡಿಸ್ಬಿಟ್ಟು ನಾವು ಒಂದು ಗಾಡಿ ಮಾಡ್ಕೊಂಡು ದೊಡ್ಡ ಗಾಡಿ 15 ಮೆಂಬರ್ಸ್ಗೆ ಕರ್ಕೊಂಡೋಗಿ ಅಲ್ಲಿ ಒಂದ್ಸಲ ಎಲ್ಲ ಅವ್ರಿಗೆ ಏನು ಫಾರ್ಮ್ಯಾಟ್ ಇದೆ ಮಾಡಿಸ್ಬಿಟ್ಟು ಫಾರ್ಮ್ಯಾಟ್ ಒನ್ಸ್ ಅಗೇನ್ ಕೋಲಾರ ಬರ್ತೀವಿ. ಬಂದು ಇಲ್ಲಿ SNR ಹಾಸ್ಪಿಟ್ಲಲ್ಲಿ ಇಲ್ಲಿಂದ ಅವರು ಇದು ತೊಗೊಳ್ತೀವಿ, they are from Kolar ಅಂತ ಮಾಡಿಸ್ಕೊಂಡು ಇಲ್ಲಿಂದ ಲೆಟರ್ ಇಶ್ಯೂ ಮಾಡಿ ಮತ್ತೆ ಒನ್ಸ್ ಅಗೇನ್ ಅಲ್ಲಿ ಕರ್ಕೊಂಡು ಹೋಗ್ತೀವಿ ಇದಕ್ಕೆ ವೈದೇಹಿಗೆ. ಅಲ್ಲೋಗಿ ಆಲ್ಮೋಸ್ಟ್ ಎಲ್ಲ operation free, at any cost, ಎಷ್ಟನ್ನು ಚಾರ್ಜ್ ಆಗಲಿ, ಇದು ಹಾರ್ಟ್ ಪ್ರಾಬ್ಲಮ್ ಆಗಲಿ, ಕಿಡ್ನಿ ಇಶ್ಯೂ ಆಗಲಿ, ಥೈರಾಯ್ಡ್ ಆಗಲಿ, ಕ್ಯಾನ್ಸರ್ ಆಗಲಿ, ಅಟ್ what ever issue, ನಾವು ಅದಕ್ಕೆ ವೈದೇಹಿ ಇದು ನಾವು ಈ ಥರ ಮರ್ಜ್ ಆಗಿದ್ವಿ. ವೈದೇಹಿ ಒಪ್ಕೊಂಡಿದ್ದಾರೆ ಹಾಸ್ಪಿಟ್ಲ್ ಅವರು, ಅದಕ್ಕೆಲ್ಲ ಮಾಡಿಕೊಡ್ತಾರೆ. ಇದಕ್ಕೆ ಇವತ್ತು ಸಂಜೆವರೆಗೂ ಇದೆಲ್ಲ ಮುಗಿಯುತ್ತೆ. 4 ಗಂಟೆಗೆಲ್ಲ ಅಪ್ ಟು ಡೇಟ್ ತೊಗೊಳ್ತೀವಿ, ಎಷ್ಟು ಪೇಷಂಟ್ ಆಗಿದ್ದಾರೆ, ಯಾರಾಗ ಏನು ಪ್ರಾಬ್ಲಮ್ ಆಗಿದೆ, ಇದೆಲ್ಲ ತೊಗೊಂಡು ಆಮೇಲೆ ಮತ್ತೆ ನಾವು ಟೀಮ್ ಅವ್ರು ಕೂತ್ಕೊಂಡು ಡಿಸ್ಕಸ್ ಮಾಡಿ ವೈದ್ಯರ ಜೊತೆಯಲ್ಲಿ ಆಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಿದ್ದೀವಿ?
ಸರ್, ಆ್ಯಕ್ಚುಲಿ ನಮ್ಮದು DSF team ಬಂದು 2014ರಿಂದ ನಾವು ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡ್ಕೊಂಡಿದ್ವಿ.
ಈ ಸಂಸ್ಥೆ ಫೌಂಡೇಶನ್?
ಇದು ನಮ್ಮದು ಫೌಂಡೇಶನ್ ಇದೆ, 10 ವರ್ಷದಿಂದ ಫೌಂಡೇಶನ್ ಇದೆ DSF ಅಂತ. ಆದರೆ ನಾವು ಎಜುಕೇಷನಲ್ಲಿ ಬೇರೆ ಆ್ಯಕ್ಟಿವಿಟೀಸ್ ಕೆಲಸ ಮಾಡಿಸ್ಕೊಂಡಿದ್ದೀವಿ. ಈಗ ನಮಗೆ ಇವರು ಅಪ್ರೋಚ್ ಮಾಡಿದ್ರು, ಈ ಥರ ಮಾಡಿ ಸರ್, ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ ಅಂತ.
ಫಸ್ಟ್ ಹೆಲ್ತ್ ಕ್ಯಾಂಪಾ?
ಫಸ್ಟ್ ಇದು ನಮ್ಮದು ಆರ್ಗನೈಸ್ ಮಾಡಿರೋದು ಇದು.
ಇದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ ವರ್ಷ?
ಸರ್, 100% ನಮ್ಮದು ಎಲ್ಲ ಪ್ಲ್ಯಾನ್ ಇದ್ದೀವಿ, ಡಿಸ್ಕಸ್ ಮಾಡ್ತೀವಿ. First we have to see that first response. ಇದಕ್ಕೆ ರೆಸ್ಪಾನ್ಸ್.
100 ಜನ ಪೇಷಂಟ್ ಬರೋದನ್ನು ಭಾಳ ಒಳ್ಳೇದು.
ದೇವ್ರ ದಯ ಸರ್.
ಜಾಸ್ತಿನೇ.
ಹೌದು ಸರ್, ಹೌದು ಸರ್.
ಅಲ್ಲಲ್ಲ, ವರ್ಷ ವರ್ಷ ಮಾಡಿ ಅದೇ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀರಾ ಅಂತ.
ಸರ್, 100%. ವರ್ಷ ಅಲ್ಲ, ಮಂತ್ಲಿ ತ್ರೀ ವೈಸ್ ಮಾಡ್ತೀವಿ. ಆ ಥರ ಡಿಸ್ಕಸ್ ಮಾಡ್ಕೊಂಡು, ಸಾರಿ, ಇಯರ್ಲಿ ತ್ರೀ ವೈಸ್ ಮಾಡ್ತೀವಿ. ಆ ಥರ ನಮ್ಮ ಪ್ಲ್ಯಾನ್ ಇದೆ. ನಾವು ಫಸ್ಟ್ ಇದು ರೆಸ್ಪಾನ್ಸ್ ನೋಡಬೇಕು. ಇವರು ಸ್ಯಾಟಿಸ್ಫೈ, ಪೇಷಂಟ್ ಕೂಡ ಸ್ಯಾಟಿಸ್ಫೈ ಆಗಬೇಕು. ಇವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಡಾಕ್ಟರ್, ಅಲ್ಲಿ ಹೋಗಿ ರೆಸ್ಪಾನ್ಸ್ ಚೆನ್ನಾಗಿದೆ ಅಂದರೆ ಕಂಟಿನ್ಯೂ ಮಾಡ್ತೀವಿ ನಾವು.
ನಿಮ್ಮ ಸಂಸ್ಥೆ ಇದು ಹೆಲ್ತ್ ಕ್ಯಾಂಪ್ ಬಿಟ್ಟು ಬೇರೆ ಏನು?
ಸರ್, ನಮ್ಮದು ಎಜುಕೇಷನಲ್ಲಿ 90% ಎಜುಕೇಷನಲ್ಲಿದೆ. ಆಲ್ಮೋಸ್ಟ್ ಎಲ್ಲ ನೋ ಡಿಸ್ಕ್ರಿಮಿನೇಷನ್ ಇದೆ ನಮ್ಮಲ್ಲಿ, ಆ ಥರ ಯಾವುದಿಲ್ಲ. ನಮ್ಮದು ಬೇರೆ ಗೌರ್ಮೆಂಟ್ ಕಡೆದು CSI scheme scholarship ನಾವು ಅರೇಂಜ್ ಮಾಡ್ತಾ ಇದ್ದೀವಿ. ಅದಕ್ಕೆ ಆಲ್ಮೋಸ್ಟ್ 2 ಇಯರ್ಸಿಂದ, 2-3 ಇಯರ್ಸ್ ಸ್ಕಾಲರ್ಶಿಪ್ ನಡೀತಾ ಇದೆ. ಈಗ ನ್ಯೂಲಿ ಇದು ಫಸ್ಟ್ ಟೈಮ್ ಇದು ಹೆಲ್ತ್ ಕ್ಯಾಂಪ್ ಮಾಡಿರೋದು. ಹಾಗೆ ನಮ್ಮದು ಬೇರೆ ಆಕ್ಟಿವಿಟೀಸ್ ನಡೀತಾನೆ ಇದೆ. ಅದು ಎಜುಕೇಷನ್ ಬಗ್ಗೆ ರೆಕ್ರೂಟ್ ಮಾಡ್ತಾ ಇರ್ತೀವಿ ನಾವು, ಅಂಥದ್ದೆಲ್ಲ ನಡೀತಾ ಇದೆ ನಮ್ಮದು. ಹೌದು ಸರ್, ಅದಂತೂ ನಡೀತಾ ಇದೆ.
प्रॉब्लम के साथ में आते हैं। अभी तक हमारा ये DSF जो जमात है, 10 साल से लगभग एजुकेशन में लोगों को, जो गरीब तबके के लोग हैं, जो पढ़ाई में आगे नहीं बढ़ सकते, उनको स्कॉलरशिप वगैरह का इंतज़ाम करते हैं। फिर लोगों ने हमसे दरख्वास्त की कि आप लोग इतना बेहतरीन काम करते हैं तो हेल्थ कैंप भी एक रखें। तो लोगों की गुजारिश पर हमने दूसरे एनजीओ से भी बात करके बेंगलुरु से वैदेही हॉस्पिटल को कांटेक्ट किया और वहाँ के डॉक्टर्स वगैरह से बातचीत करके कोलार के अंदर ये हेल्थ कैंप हमने मुनअकिद किया है। अल्हम्दुलिल्लाह, बहुत सारे पेशेंट आ रहे हैं। अगर अल्लाह करे हमारा ये प्रोग्राम सक्सेस होता है तो इंशाअल्लाह आइंदा भी हमें करने के बहुत सारे इरादे हैं। लोगों का रिस्पांस कैसा रहता है देख करके और इसमें हमारी मेहनत कैसी रहती है, सबसे पहले हम इस पर गौर कर रहे हैं कि जो भी पेशेंट आते हैं उनको सिर्फ चेकअप करा के भेज देना मकसद नहीं है। बहुत सारे बड़े प्रॉब्लम्स होते हैं, जैसे कैंसर है और हार्ट प्रॉब्लम है और जो भी ऑपरेशन वगैरह तक की कोशिश होती है, वहाँ तक भी हम लोग कोशिश करना चाहते हैं। जो आज हमारे पास बीमार आकर के दिखा रहे हैं, अगर उन लोगों को ऑपरेशन वगैरह की ज़रूरत पड़ी तो उनको भी बेंगलुरु तक लेकर के जाएंगे और जा कर के जो हमारे से कोशिश हो सकती है, हत्तल इम्कान हम ये पूरी कोशिश करेंगे कि उनका ऑपरेशन फ्री में किया जाए। इंशाअल्लाह इस बात की कोशिश है। आप सभी हज़रात से दुआ की भी दरख्वास्त है, दुआ करें कि अल्लाह ताला हमारी जो जमात है उन पूरी जमात को मोहब्बत के साथ, इखलास के साथ काम करने की तौफीक नसीब फरमाए।
आपका जो फाउंडेशन है, कब, क्या तारीख को स्टार्ट हुआ?
14, 2014 से।
2014 से ये हमारा डीएसएफ फाउंडेशन चल रहा है। अभी तक हम लोगों ने ज़्यादातर तालीम में, एजुकेशन में फोकस किया था। अभी ये जो हमारा हेल्थ कैंप है, ये पहली मर्तबा हम लोग कर रहे हैं।
कंटिन्यू करने को जाती है?
इंशाअल्लाह आज का ये जो प्रोग्राम है, इससे हमें बहुत सारे तजुर्बात हासिल हो रहे हैं। अगर हम इसमें कामयाब हो जाते हैं तो इंशाअल्लाह आइंदा भी हम मशवरा कर रहे हैं कि आइंदा भी इस तरह के प्रोग्राम करने की कोशिश करें।
ಶುಕ್ರಿಯಾ ಮೀಡಿಯಾ वाले, ಮೀಡಿಯಾಗೆ ಶುಕ್ರಿಯಾ. ಕ್ಯಾಪ್ ಇಂದ ವೈದ್ಯ ಅವ್ರಿಗೆ thanks ಹೇಳೋಣ ಅಂತ. ಯಾಕಂದರೆ ನಮ್ಮೊಂದು ರಿಕ್ವೆಸ್ಟ್ ಮೇಲೆ ಅವ್ರು ನಮ್ಮ ಕೋಲಾರ ಕಡೆಯವ್ರು ಬಂದು ಎಲ್ಲ ನಮಗೆ ಸಹಕಾರ ಮಾಡ್ತಾಯಿದ್ದಾರೆ. ಒಳ್ಳೆ ರೆಸ್ಪಾನ್ಸು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ 10 ಡಾಕ್ಟರ್ಸ್ ಏನೋ ಬಂದಿದ್ದಾರೆ. ಎಸ್ಪೆಷಲಿ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಲೇಡೀಸ್ ಜಾಸ್ತಿ ಡಾಕ್ಟರ್ಸ್ ಬೇಕಾ, ಯಾಕಂದರೆ ನಮ್ಮಲ್ಲಿ ಹೆಚ್ಚಾಗಿ ಲೇಡೀಸೇ ಬರ್ತಾರೆ ಅಂತ. ಹಂಗಾಗಿ ಅವ್ರಿಗೆ ನಮ್ಮ ರಿಕ್ವೆಸ್ಟ್ ಮೇಲೆ ಅಕ್ಸೆಪ್ಟ್ ಮಾಡಿ ಲೇಡೀಸನ್ನು ಕಳಿಸ್ಕೊಟ್ಟಿದ್ದಾರೆ. ತುಂಬ thanks ವೈದ್ಯ ಅವ್ರಿಗೆ ಒನ್ಸ್ ಅಗೇನ್. ಮತ್ತು ನಿಮ್ಮ ಮೀಡಿಯಾ ಅವ್ರಿಗೇನೋ ತುಂಬ thanks ಹೇಳ್ತೀವಿ, ಯಾಕಂದರೆ ನಮ್ಮ ರೆಸ್ಪಾನ್ಸ್ ಕೊಟ್ಟಿದ್ದೀರಿ ನೀವು, ತುಂಬ thanks.